ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೀನಿ. ನೋಡ್ರಿ, ನಮ್ಮದು ಎಷ್ಟು ಟೇಸ್ಟಿಯಾದಂತಹ nuggekayi sambar ರೆಡಿಯಾಗಿದೆ. ಇದು ಡಿಫ್ರೆಂಟ್ ರೀತಿಯಲ್ಲಿ ಮಾಡಿದ್ದೀನಿ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ವಿಡಿಯೋನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವಾಗ ನಾವು ಮಾಡುವ ವಿಧಾನವನ್ನು ನೋಡೋಣ. ನಾನು 1 ಕಪ್ ಬೇಳೆ, ತೊಗರಿ ಬೇಳೆಯನ್ನು ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ತೊಗೊಂಡಿದ್ದೀನಿ. ಇದಕ್ಕೆ 3 ಮೀಡಿಯಮ್ ಸೈಜ್ ಟೊಮೆಟೊವನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಇದಕ್ಕೆ ಹುಣಸೆ ಹಣ್ಣಿನ ರಸವನ್ನು ಬಳಸ್ತಾ ಇಲ್ಲ, ಸೊ ಹಾಗಾಗಿ ಟೊಮೆಟೊನ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಆಲೂಗಡ್ಡೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಆಲೂಗಡ್ಡೆಯನ್ನು ಹಾಕ್ಕೊಂಡ್ಬಿಟ್ಟು ನೀವು ಬೇರೆ ಬೇರೆ ನಿಮ್ಗೆ ಯಾವ ತರಕಾರಿ ಇಷ್ಟ ಆಗುತ್ತೋ ಆ ತರಕಾರಿನೂ ಕೂಡ ಹಾಕ್ಬೋದು, ಅಥವಾ ತರಕಾರಿ ಸ್ಕಿಪ್ ಮಾಡಿ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಈ ಮೆಥಡಲ್ಲಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಇವಾಗ ನೀರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪೌಡರ್ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕೋದಕ್ಕೆ ಕಾರಣ ಏನಂದ್ರೆ, ಬೇಳೆ ನಾವು ಬರೀ ನಾನು ಇವಾಗ ದಬ್ರಿಯಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಬೇಗ ಬೇಯಲ್ಲ, ಕುಕ್ಕರಲ್ಲಿ ಹಾಕಿದರೆ ಬೇಗ ಬೆಂದ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನು ಪಾತ್ರೆಯಲ್ಲೇ ಬೇಯಿಸ್ಕೊಳ್ಳೋದ್ರಿಂದ ಬೇಗ ಬೇಯಲಿ ಅನ್ನೋದಕ್ಕೋಸ್ಕರ ಅರಿಶಿನ ಹಾಕಿದ್ದೀನಿ. ಉಕ್ಕು ಬರಬಾರ್ದು ಅನ್ನೋದಕ್ಕೋಸ್ಕರ ನಾನು ಎಣ್ಣೆಯನ್ನು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ನಮ್ಮದು ಬೇಳೆ ಬೆಂದಿದೆ, ಒಗ್ಗರಣೆ ಮಾಡೋಣ ಬರ್ರಿ. ಗ್ಯಾಸ್ ಮೇಲೆ ಇನ್ನೊಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಬಿಸಿ ಆದ ನಂತರ ಜೀರಿಗೆ, ಸಾಸಿವೆ, ಎಣ್ಣೆ ಹಾಕೊಂಡ ನಂತರ ಇದಕ್ಕೆ ನಾನು ಬೆಳ್ಳುಳ್ಳಿಯನ್ನು ಬಳಸ್ತಾ ಇಲ್ಲ. ನೀವು ಬೆಳ್ಳುಳ್ಳಿಯನ್ನು ಬಳಸ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ಈರುಳ್ಳಿ ಹಾಕಿ ನೋಡಿ, ಇದು ಕೂಡ ಡಿಫ್ರೆಂಟಾಗಿ ಟೇಸ್ಟಾಗಿ ಬರ್ತೈತಿ. ಇವಾಗ ನೋಡಿರಿ, ನಾನು ಒಣ ಮೆಣಸಿನ್ಕಾಯನ್ನು ಹಾಕ್ಕೊಂಡ್ಬಿಟ್ಟು ಕೊತ್ತಂಬರಿ, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಉದ್ದುದ್ದಾಗೆ ಹೆಚ್ಚಿಟ್ಟುವಂತಹ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿಯನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ತಗೋರಿ. ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ನಾವು ಸ್ವಲ್ಪ ಉಪ್ಪನ್ನು ಸೇರಿಸ್ಬೇಕು ಈ ಟೈಮಲ್ಲಿ. ಅಂದರೆ ಉಪ್ಪು ಸೇರಿಸಿದರೆ ಬೇಗ ಬೆಂದ್ಕೊಳ್ಳುತ್ತೆ ಅಲ್ವಾ, ಸೊ ಹಾಗಾಗಿ ಉಪ್ಪನ್ನು ಸೇರಿಸಿ ನಿಮ್ಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಅಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದ ತಕ್ಷಣ ನಾವು ಇದಕ್ಕೆ ಅರಿಶಿನ, ನಾನು ಹಸಿ ಖಾರದ ಹಾಕ್ತಾಯಿದ್ದೀನಿ, ನೀವು ಒಣ ಖಾರನೂ ಕೂಡ ಬಳಸ್ಕೋಬೋದು. ಯಾರಿಗೆ ಅಸಿಡಿಟಿ ಪ್ರಾಬ್ಲಮ್ ಇದೆಯಲ್ಲ ಅವರು ಸ್ಕಿಪ್ ಮಾಡಿ ಒಣ ಖಾರ ಬಳಸ್ರಿ. ಬಟ್ ಹಸಿ ಖಾರ ಬಳಸಿದ್ರೆ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಸೊ ಇನ್ನು ನೋಡಿರಿ, ನೀವು ಇದೇ ರೀತಿ ಟ್ರೈ ಮಾಡಿ. ಇವಾಗ ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾನು ಇದಕ್ಕೆ ಉದ್ದುದ್ದಾಗ ಹೆಚ್ಚಿಟ್ಕೊಂಡಂತಹ ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಕುಕ್ಕರಲ್ಲಿ ಕೂಗಿಸಿದರೆ ನುಗ್ಗೆಕಾಯಿ ಬೇಗ ಹೊಟ್ಟೆ ಒಡೆದು ಹೋಗಿಬಿಡ್ತೈತಿ, ಅಂದರೆ ಸಿಗೋದಿಲ್ಲ, ಅದು ಬಾಯಿಗೆ ಸಿಗಲ್ಲ ನಮಗೆ, ಬೇರೆ ಬೇರೆ ಆಗಿಬಿಡ್ತೈತಿ. ಹಾಗಾಗಿ ನಾನು ನೇರವಾಗಿ ಪಾತ್ರೆಯಲ್ಲಿನ ಬೇಯಿಸ್ಕೊಳ್ತೀನಿ. ಸೊ ಇವಾಗ ನಾನು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಹಿಂಗೆ ಒಗ್ಗರಣೆಗೆ ಹಾಕ್ಕೊಂಡ್ರೇ sambar ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ಮತ್ತು ಯಾವುದೇ ಹೊಟ್ಟೆ ಪ್ರಾಬ್ಲಮ್ಮು ಕೂಡ ಬರಲ್ಲ. ಇವಾಗ ನಾನು ನೋಡು ನುಗ್ಗೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಬೇಳೆ ಕುದ್ದಿರುತ್ತಲ್ಲ ಆ ಮೇಲಿನ ಕಟ್ಟನ್ನು ಇದಕ್ಕೆ ಹಾಕ್ಕೊಂಡು ಕುದಿಸ್ಕೊತೀನಿ. ಅಂದರೆ ಮಾತ್ರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಯಾಕಂದರೆ ನುಗ್ಗೆಕಾಯಿ ಬೇಳೆ ಕಟ್ಟಲ್ಲೇ ಕುದಿಬೇಕು, ಅಂದ್ರೇ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ನೋಡಿರಿ, ಸ್ವಲ್ಪ ಖಾರದ ಪೌಡರ್, ಮಸಾಲೆ ಪೌಡರ್ ಮತ್ತು ಸ್ವಲ್ಪ ಧನಿಯಾ ಪೌಡರನ್ನು ಹಾಕ್ಕೊಳ್ತೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇದು ಒಂದು 10ರಿಂದ 15 ನಿಮಿಷ ಕುದಿಬೇಕು. ಯಾಕಂದರೆ ನುಗ್ಗೆಕಾಯಿ ಬೆಂದ್ಕೊಳ್ಬೇಕಲ್ಲ, ಸೊ ಹಾಗಾಗಿ ಕುದಿಯೋದಕ್ಕೆ ಬಿಟ್ಬಿಡಬೇಕು. ಒಂದು ಪಾತ್ರೆಯನ್ನು ಮುಚ್ಚಿ ನುಗ್ಗೆಕಾಯಿ ಬೆಂದ ನಂತರ ನಾವು ಕುದಿಸಿಟ್ಕೊಂಡಂತಹ ಟೊಮೆಟೊ ಬೇಳೆಯನ್ನು ಚೆನ್ನಾಗಿ ಫೈನಾಗಿ ಅದನ್ನು ಮಗಿಚಿ ಇದಕ್ಕೆ ಹಾಕಿದರೆ ನಮ್ಮದು ಟೇಸ್ಟಿಯಾದಂತಹ nuggekayi sambar ರೆಡಿ ಆಗುತ್ತೆ. ನೋಡಿರಿ, ಇವಾಗ ಬೇಳೆ ಎಲ್ಲ ಮಗಿಚಿಟ್ಕೊಂಡಿದ್ದೀನಿ. ಇವಾಗ ನಾನು ಕುದ್ದಂತಹ ಈ ನುಗ್ಗೆಕಾಯಿ ಸಾಂಬಾರಿಗೆ ಇದನ್ನು ಸೇರಿಸ್ತೀನಿ. ವಾವ್, ನೋಡಿರಿ ಎಷ್ಟು ಟೇಸ್ಟಿಯಾಗಿದೆ ಅಂದರೆ ನೀವು ಕೂಡ ಒಮ್ಮೆ ಇದೇ ರೀತಿ ಟ್ರೈ ಮಾಡಿ, ಆಮೇಲೆ ನೀವೇ ಹೇಳ್ತೀರ ಕಮೆಂಟ್ ಮೂಲಕ ಹೇಗಾಗಿದೆ ಅಂತ. ಸೂಪರ್ ಟೇಸ್ಟಿಯಾದಂತಹ nuggekayi sambar ರೆಡಿ ಆಯಿತು. ಇದಕ್ಕೆ ಬೇಕಿದ್ದರೆ ನೀವು ಹುಣಸೆಹಣ್ಣಿನ ರಸ ಹಾಕ್ಕೊಳ್ಬೋದು, ಬಟ್ ನಾನು ಹಾಕಿಲ್ಲ ಇದರಲ್ಲಿ. ಟೇಸ್ಟಿ ಟೇಸ್ಟಿಯಾದಂತಹ nuggekayi sambar ಫೈನಲಿ ರೆಡಿ ಆಯಿತು. ಇವಾಗ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು 5 ನಿಮಿಷ ಕುದಿಸಿಬಿಟ್ರೆ ಸೂಪರ್ ಟೇಸ್ಟಿಯಾದಂತಹ sambar ರೆಡಿ ಆಯಿತು. ಅನ್ನ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಆಗಿರುತ್ತೆ. ಇವತ್ತು ಟಿಪ್ ಆಫ್ the day ಏನಪ್ಪ ಅಂದರೆ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಂತ ಇರ್ತೈತಿ. ಯಾರೆಲ್ಲ ನಮ್ಮ ದೇಶಕ್ಕೆ ಯಾವ ಸೀರಿಯಲ್ ಆಗಿ ಬಂದರು ಅಂತ ನೆನಪಿಟ್ಕೊಳ್ಳೋದಕ್ಕೆ ಟ್ರಿಕ್ಸ್ ಏನಂದ್ರೆ PDEF, PDEF ಅಂತ ನೆನಪಿಟ್ಕೊಂಡ್ರೆ ಸಾಕು. P ಅಂದರೆ ಪೋರ್ಚುಗೀಸರು, D ಅಂದರೆ ಡಚ್ಚರು, E ಅಂದರೆ ಇಂಗ್ಲೀಷರು, F ಅಂದರೆ ಫ್ರೆಂಚರು. ಮೊದಲು ಪೋರ್ಚುಗೀಸರು 1498ರಲ್ಲಿ ಕೊಲಂಬಸ್ ಕಲ್ಲಿಕೋಟೆಯನ್ನು ತಲುಪಿದ ಅಂತ ಕೇಳಿರ್ತೀರ. ಸೊ ಹೀಗಾಗಿ ನಾವು ಪೋರ್ಚುಗೀಸರು ಮೊದಲು ನಮ್ಮ ದೇಶಕ್ಕೆ ಬಂದಂತಹ ಯುರೋಪಿಯನ್ನರಾಗಿದ್ದಾರೆ. ಇದೇ ರೀತಿಯಾಗಿ ನಾನು ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ಎಜುಕೇಷನ್ ಟಿಪ್ಸನ್ನು ಕೊಟ್ಟಿದ್ದೀನಿ. ಯಾರೆಲ್ಲ ನೋಡಿಲ್ಲ ಆ ವಿಡಿಯೋನು ನೋಡಿ ಪ್ಲೀಸ್ ಪ್ಲೀಸ್ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ವಿಡಿಯೋನು ನೋಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.